ಸ್ನೇಹಿತರೆ, ಕಾರ್ತಿಕ ಮಾಸದ ಬಗ್ಗೆ ಹಲವು ವಿಷಯಗಳನ್ನು ನಾನು ಈ ಮೊದಲೇ ತಿಳಿಸಿದ್ದೇನೆ. ಅದರ ಮಹತ್ವ ಏನು ಮತ್ತು ಹೇಗೆ ಆಚರಣೆ ಮಾಡಬೇಕು ಎಲ್ಲವುದನ್ನು ಕೂಡ ಆ ಮಾಹಿತಿ ಕೂಡ ನಿಮ್ಗೆ ತಿಳ್ಕೊಳ್ಬೇಕು ಅನ್ನೋ ಥರ ಇದ್ದರೆ ಪ್ಲೇ ಲಿಸ್ಟಲ್ಲಿ ವಿಡಿಯೋ ಇದೆ, ಅದನ್ನು ದಯವಿಟ್ಟು ಒಂದ್ಸರಿ ನೋಡಿಕೊಂಡು ಆಮೇಲೆ ಈ ವಿಡಿಯೋ ಎನ್ನುವಂಥದ್ದನ್ನು ನೋಡಿ.
ಇನ್ನು ಮೂರನೆಯ ಆಚರಣೆ, ಕಾರ್ತೀಕ ಮಾಸದಲ್ಲಿ ಪುಣ್ಯಜಲ ಸ್ನಾನ. ಈ ಮಾಸದಲ್ಲಿ ಈ ಭೂಮಿಯ ಮೇಲಿರುವಂತಹ ನೀರಿಗೆ ವಿಶೇಷವಾದ ಆಯಸ್ಕಾಂತೀಯ ಶಕ್ತಿಯು ಹರಿದು ಬಂದಿರುತ್ತದೆ. ಏಕೆಂದರೆ ಗಂಗಾ ನದಿ ಈ ಮಾಸದಲ್ಲಿ ಎಲ್ಲ ನದಿಗಳಿಗೂ ಕಾಲುವೆಗಳಿಗೂ ಹರಿದು ಗಂಗೆಯಷ್ಟೇ ಅವುಗಳನ್ನು ಕೂಡ ಪವಿತ್ರಗೊಳಿಸಿರುತ್ತದಂತೆ. ಹಾಗೆಯೇ ಈ ಮಾಸ ಶ್ರೀಹರಿಯು ಮತ್ಸ್ಯ ಅವತಾರವನ್ನು ತಾಳಿರುವ ಕಾರಣ ಇದೇ ಮಾಸದಲ್ಲಿ ಶ್ರೀಹರಿಯು ಎಲ್ಲ ಜಲಮೂಲಗಳಲ್ಲಿಯೂ ಮತ್ಸ್ಯ ರೂಪದಲ್ಲಿ ನೆಲೆಸಿರುತ್ತಾನೆ. ಹಾಗಾಗಿಯೇ ಈ ಮಾಸದಲ್ಲಿ ಸೂರ್ಯೋದಯಕ್ಕೆ ಮುನ್ನ ಚಂದ್ರ ಮತ್ತು ನಕ್ಷತ್ರಕಾಯಗಳ ಉಪಸ್ಥಿತಿಯಲ್ಲಿ ಸಮುದ್ರ ಅಥವಾ ನದಿ ನೀರಿನ ಸ್ನಾನವನ್ನು ಕೈಗೊಳ್ಳುವುದರಿಂದ ಪುಣ್ಯವು ಸಂಚಯವಾಗ್ತದೆ, ದೇಹದ ಆರೋಗ್ಯವೂ ವೃದ್ಧಿಯಾಗ್ತದೆ. ಒಂದು ವೇಳೆ ನದಿಗಳಲ್ಲಿ ಸ್ನಾನವನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನು ಮಿಶ್ರಣವನ್ನು ಮಾಡಬಹುದು, ಅಥವಾ ನಾವು ಸ್ನಾನ ಮಾಡುವ ನೀರಿಗೆ ಗಂಗಾಜಲದ ಆವಾಹನೆಯನ್ನು ಮಾಡಿ ನಾವು ಸ್ನಾನ ಎನ್ನುವಂಥದ್ದನ್ನು ಮಾಡಬಹುದು.
ಇನ್ನುಳಿದ ಆಚರಣೆಗಳ ಬಗ್ಗೆ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಧನ್ಯವಾದ, ಮತ್ತೆ ಸಿಗ್ತೇನೆ.